ಬೆಂಗಳೂರು ಗೋಪಾಲಕರ ಸಂಘ ಇದು. ಈ ಸಂಘ ಇವತ್ತು ನಿನ್ನೆ ಹುಟ್ಟಿರೋದಲ್ಲ, ಇದಕ್ಕೆ ಕಳೆದ ಅರವತ್ತು ವರ್ಷಗಳ ಇತಿಹಾಸ ಇದೆ. ಅವತ್ತಿನ ಕಾಲದಿಂದ ಇವತ್ತು ಕಾಲದವರೆಗೂ ಬೆಂಗಳೂರು ನಗರದೊಳಗಡೆ ಹಸು ಕಟ್ಕೊಂಡು ಅವುಗಳ ಜೊತೆ ಒಡನಾಟ ಇಟ್ಕೊಂಡು ಹಾಲು ಉತ್ಪಾದನೆ ಮಾಡಿ ಮನೆಗಳಿಗೆ ಮಾರಾಟ ಮಾಡಿ ಈ ದಿನ ಬೆಂಗಳೂರಲ್ಲಿ ಇನ್ನೂ ಹಸು ಇರಬೇಕು ಅಂತ ಹೋರಾಡೋದಕ್ಕೆ ಇನ್ನೂ ನನ್ನ ಮುಂದೆ ಕೂತಿರ್ತಕ್ಕಂಥ ಈ ಹಿರಿ ತಲೆಗಳೇ ನನಗೆ ಸಾಕ್ಷಿಯಾಗಿದೆ. ಇಂಥ ಸಂದರ್ಭದಲ್ಲೂ ಸಹ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಗೋಪಾಲಕರಿಗೂ ಆಹ್ವಾನ ಪತ್ರಿಕೆಯನ್ನು ಕೊಟ್ಟು ಅವ್ರನ್ನ ಇಲ್ಲಿ ಆಹ್ವಾನ ಮಾಡಿ, ಅತ್ಯುತ್ತಮ ರಾಸುಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಇದೆ, ಅತಿ ಹೆಚ್ಚಿನ ಹಾಲು ಕೊಡ್ತಕ್ಕಂಥ ರಾಸುಗಳನ್ನು ನಾವು ಸಾಕಿದ್ದೀವಿ, ನಮ್ಮ ಬಳಿಯೂ ಇಂಥ ತಳಿ ಇಟ್ಕೊಂಡಿದ್ದೀವಿ ಅನ್ನೋದೇ ಈ ಕಾರ್ಯಕ್ರಮದ ಒಂದು ಉದ್ದೇಶ ಅಂತ ಹೇಳ್ಬೋದು. ಇಲ್ಲಿ ಕೊಡ್ತಕ್ಕಂಥ ಬಹುಮಾನದ ಹಣ ಅವ್ರಿಗೆ ಎಷ್ಟು ಮುಖ್ಯ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ನಮಗಂತೂ ಇಲ್ಲಿ ಬಂದಿರತಕ್ಕಂಥ ರಾಸುಗಳನ್ನು ಕರ್ನಾಟಕ ರಾಜ್ಯ ರೈತರಿಗೆ ಹೈನುಗಾರಿಕೆಯಲ್ಲಿ ಇನ್ನೂ ಮುಂದೆ ಬನ್ನಿ ಅಂತ ಹೇಳೋದಕ್ಕೆ ಇದೊಂದು ನಿದರ್ಶನ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ. ಇದಲ್ಲದೇನೂ ಸಹ ಇಲ್ಲಿ ಬಂದು ನಾವು ಏನೆಲ್ಲ ಕಲಿಬೋದು ಅಂದರೆ, ರಾಸುಗಳನ್ನ ಯಾವ ರೀತಿ ಪೋಷಣೆ ಮಾಡಬೇಕು, ಅವುಗಳಿಗೆ ಯಾವ ರೀತಿ ಸಮತೋಲನವಾದಂಥ ಆಹಾರವನ್ನು ಕೊಡಬೇಕು, ರಾಸುಗಳಿಗೂ ಸಹ ಯಾವ ರೀತಿ ನಾವು ಮನಸ್ಸಿಗೆ ನೆಮ್ಮದಿಯನ್ನು ಕೊಟ್ಟರೆ ಅತಿ ಹೆಚ್ಚಿನ ರೀತಿ ಹಾಲನ್ನು ಕೊಡುತ್ತೆ, ಅದಕ್ಕೆ ಬೇಕಾದಂಥ ಗಾಳಿ, ಬೆಳಕು, ಆಹಾರ ಈ ಮೂರು ನಿರ್ವಹಣೆ ಮಾಡಿದರೆ ಅವುಗಳು ಸಹ ಉತ್ತಮ ರೀತಿಯಲ್ಲಿ ಹಾಲು ಕೊಟ್ಟು ಹೈನುಗಾರಿಕೆಯಲ್ಲಿ ಒಂದು ಹೆಸರು ಮಾಡ್ಬೋದು ಅಂತ ಹೇಳ್ಬೋದು. ಈ ಕಾರ್ಯಕ್ರಮದ ಮತ್ತೊಂದು ಉದ್ದೇಶ ಏನಂದರೆ, ಈ ಬೆಂಗಳೂರಲ್ಲಿ ಗೋಪಾಲಕರು ತುಂಬ ಕಡಿಮೆ ಆಗ್ತಾ ಇದ್ದಾರೆ. ಕಾರಣಗಳು ಹಲವಾರು ಇರಬಹುದು, ಅದರಲ್ಲದೇನೂ ಸಹ ಇವತ್ತು ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಸುಗಳನ್ನ ತರಬೇಕು, ಸಾಕಬೇಕು ಅನ್ನೋ ಮನೋ ಉದ್ದೇಶ ಇಟ್ಕೊಂಡಿದಾರಲ್ಲ, ಆ ಉದ್ದೇಶವನ್ನು ಇನ್ನೂ ಹೆಚ್ಚಿನ ರೀತಿ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಬಿಡದೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸತತವಾಗಿ ಹೋರಾಟ ಮಾಡಿಕೊಂಡು ವ್ಯವಸ್ಥೆ ಆರ್ಥಿಕವಾಗಿ ವ್ಯವಸ್ಥೆ ಯಾವ ರೀತಿ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ನಮ್ಮ ಜೇಬಿಂದ ತೆಗೆದಾಕ್ತೀವೋ ಇಲ್ಲ ಹೈನುಗಾರರೇ ಕೊಡ್ತಾರೋ, ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಿ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತೇವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಅಂತ ಹೇಳ್ಬೋದು ಏನಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆನೇಕ ಒಂದು ಸಂಘವನ್ನು ಕಟ್ಕೊಂಡು ಹಾಲು ಕರೆ ಸ್ಪರ್ಧೆ ಮಾಡ್ತಾರೆ. ನಮ್ಮಲ್ಲಿ ಯಾವುದೇ ಚಿಕಿತ್ಸೆ ಇಲ್ಲದೆ ಮಾಡ್ತಕ್ಕಂಥ ಇದೊಂದು ಪ್ರದರ್ಶನ. ಯಾವ ರೀತಿ ಒಂದು ಚುಚ್ಚುಮದ್ದನ್ನು ಸಹ ರಾಸುವಿಗೆ ಹಾಲಿನ ಇಳುವರಿ ಹೆಚ್ಚು ಮಾಡೋದಕ್ಕೆ ನಾವಿಲ್ಲಿ ಕೊಡೋದಿಲ್ಲ. ಸಂಪೂರ್ಣವಾಗಿ ರಾಸುವಿನ ಆರೋಗ್ಯ ಇರ್ಬೋದು.
ಈ ಮಿಲ್ಕ್ ಕಾಂಪಿಟೇಷನ್ನು ಶೋ ಅನ್ನೋದು ಒಂದು ನೈನ್ಟೀನ್ ಸಿಕ್ಸ್ಟಿಯಿಂದ ಬರ್ತೈತೆ ಲೈನಾಗಿ. ಆವಾಗ ಬಂದು ಈ ಮೆಜೆಸ್ಟಿಕಲ್ ಕೆ ಬಸ್ ಸ್ಟ್ಯಾಂಡ್ ಐತಲ್ಲ, ಅದು ಆವಾಗ ಕೆರೆ, ಆ ಕೆರೆ ಪ ಕೆಂಪಾಂಬುಧಿ ಅಲ್ಲಿಂದ all all India cattle show ನಡೆಯೋದು. ಮೈಸೂರು ಹಾಸ್ಪಿಟ್ಲಲ್ಲಿ, ಮೈಸೂರು ರೋಡ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಶೋ ನಡೆಯೋದು. ಆವಾಗಿಂದ ನಮ್ಮ ತಂದೆ ಕಾಲದಿಂದ, ಪುರಾತನ ಕಾಲದಿಂದ ಈ ಶೋ ನಡ್ಕೊಂಡೇ ಬಂದಿತ್ತು ಆವತ್ತಿಂದ ಇವತ್ತವರೆಗೂ. ಇದನ್ನು ಯಾರು ಬಿಡಬಾರ್ದು ಅಂದ್ಬಿಟ್ಟು ಇನ್ನೂ ಮುಂದಕ್ಕೆ ಇನ್ನೂ ಅಭಿವೃದ್ಧಿಯಾಗಿ ನಡೆಸಬೇಕು ಅಂತ ನಮ್ಮೆಲ್ಲರ ಆಸೆ. ಆವಾಗಿಂದ ನಾವು ಯಾಟ್ರಿಕ್ ಶೋಗಳು ಕೊಡ್ಕೊಂಡು ಬಂದಿದ್ದೀವಿ. ಅದನ್ನು ಎಲ್ಲರೂ ಇವತ್ತು ಪೂರೈಸ್ಕೊಂಡು ಇನ್ನು ಮುಂದಕ್ಕೆ ಇನ್ನೂ ಅಭಿವೃದ್ಧಿ ಮಾಡಬೇಕು, ಈ ಶೋನ ಜನಗಳು ಇದಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ನಮ್ಮ ಆಸೆ.
ಒಟ್ಟು ಎಷ್ಟು
ಸರ್, ಎಷ್ಟು ವರ್ಷ ಸರ್ ಇದು?
ಹಾಂ,
ಎಷ್ಟೇ ವರ್ಷ ಸರ್ ಇದು?
ಇದು ನಲ್ವತ್ತು ವರ್ಷ ಆಗಿದೆ.
ನಲ್ವತ್ತು ವರ್ಷ.
ಇಲ್ಲಿ ಇಲ್ಲಿ ಮಾಡ್ತಾ ಇದ್ದು ನಲ್ವತ್ತು ವರ್ಷ, ಏಳು ಏಳು ಕಂಟೋನ್ಮೆಂಟ್ ಕಂಟೋನ್ಮೆಂಟ್
ಸರ್, ಇವತ್ತು ಬರೋದಿಲ್ಲ ಹಸು. ಹಸು ಮಾಡೋದು ಕಟ್ಟಿದ್ರು ಹಸು ಇವಾಗ ಎಚ್ ಎಫ್ ಅಂದರೆ ಅದು ಮೂವತ್ತರಿಂದ ಮೂವತ್ತೈದು ಲೀಟ್ರ್ ಮೇಲೆ ಕೊಡುತ್ತೆ. ಈಗ ಐನು ಕೆ ಎಮ್ ಎಫ್ದು ಕೆ ಫೀಡ್ ಕೊಡ್ತಾರೆ, ಅದರಲ್ಲಿ ಪ್ರೋಟೀನ್ ಅಂಶ ಇರೋದಿಲ್ಲ. ಸುಮ್ಮನೆ ಅದನ್ನು ತೊಗೊಂಬಂದು ಹಾಕಿ ಹತ್ತು ಕೆ ಜಿ ತಿನ್ನಿಸ್ಬೇಕು ಹಸುಗೆ. ಅದಕ್ಕೆ ಹತ್ತು ಕೆ ಜಿ ತಿಂದರೂ ಇಪ್ಪತ್ತು ಲೀಟ್ರ್ ಬರೋದಿಲ್ಲ ಅದು. ನಾವು ಕೊಡ್ತೀವಿ ಅಂತ ಕೊಡ್ತಾ ಇದ್ದಾರೆ. ಈ ಪಂಜಾಬ್ ಡೈರಿ ಥರ ಮಾಡಿಕೊಟ್ರೆ ನಮಗೂ ಬೆಂಗಳೂರು ಕರ್ನಾಟಕ ಕರ್ನಾಟಕದಲ್ಲಿ ಹೈನುಗಾರಿಕೆಗೆ ಒಳ್ಳೇದಾಗುತ್ತೆ. ಈ ಥರ ಶೋ ಮಾಡಬೇಕಾದ್ರೂ ಹೋದ್ರೂ ಯಾರ ಹತ್ರ ನಾವು ಮಿನಿಸ್ಟ್ರು ಹೋದರೆ ನಾನು ನಮ್ಮದು ಲೆಕ್ಕಕ್ಕೆ ತೊಗೊಳೋದಿಲ್ಲ. ವಿಧಾನಸೌಧಕ್ಕೆ ಹೋದರೆ ಇವಾಗ ಮೊನ್ನೆಲ್ಲ ಹಸು ಕೆಚ್ಚಲು ಕುಯ್ದಿದ್ರು, ಅದಕ್ಕೊಂದು ಪ್ರೋತ್ಸಾಹ ಇಲ್ಲ. ಹಿಂದುತ್ವ ಒಂದು ಒಂದು ಮರ್ಯಾದೆನೇ ಕೊಡೋದಿಲ್ಲ. ಹಸು ಅಂದರೆ ಅವತ್ತೊಂದು ದಿವಸ ಸೇರ್ತಾರೆ ಅವರು, ಬಿ ಜೆ ಪಿಯವರು ಆಮೇಲೆ ಇವರೆಲ್ಲ ಸೇರಿ ಅವತ್ತೊಂದು ದಿವಸ ಮಾಡ್ತಾರೆ ಅಷ್ಟೇ. ತಿರುಗಿ ಮಾಧ್ಯಮದವರು ನಮ್ಮನ್ನೂ ಕೇಳಲ್ಲ, ಅವ್ರನ್ನೂ ಕೇಳೋದಿಲ್ಲ.
ನೆಲಮಂಗಲದಿಂದ ಬಂದಿದೆ. ಆಮೇಲೆ Injur, Bengaluru locals, Bengaluru locals, Tannery road, Kamakshi Palya, Padranpura ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಬಂದಿದೆ.
Gunjur, Tannery road,
ಪ್ರೈಸ್ ಎಷ್ಟು, ಏನೇನಿದೆ?
ಒಂದು ಲಕ್ಷಕ್ಕೆ ಫಸ್ಟ್ ಪ್ರೈಸು, ಒಂದು ಕೆ ಜಿ ಬೆಳ್ಳಿ, ಎಂಬತ್ತು ಸಾವಿರ ಎರಡನೇ ಬಹುಮಾನ, ಮೂರನೇ ಬಹುಮಾನ ಅರವತ್ತು ಸಾವಿರ, ನಾಲ್ಕನೇ ಬಹುಮಾನ ನಲ್ವತ್ತು ಸಾವಿರ, ಐದನೇ ಬಹುಮಾನ ಇಪ್ಪತ್ತು ಸಾವಿರ.
ಒಂದು ಒಂದು ಕೆ ಜಿ ಬೆಳ್ಳಿ.
ಎಲ್ಲ ಹಸಿಗೂ ಬೆಳ್ಳಿ ದೀಪ. ಆಮೇಲೆ ನಮ್ಮ ಸಮಿತಿಯಿಂದಲೇ ಇಲ್ಲಿ ಇವರು ಇವರು ಊಟ ವ್ಯವಸ್ಥೆ ಮಾಡಿದ್ದಾರೆ.
ಚೌಡಪ್ಪ ಅವ್ರ ಮೊಮ್ಮಕ್ಕಳು ಊಟದ ವ್ಯವಸ್ಥೆ ಮಾಡಿದ್ದಾರೆ.
ಚೌಡಪ್ಪರ ಮೊಮ್ಮಕ್ಕಳು ಎಲ್ಲ ಫುಲ್ ಮಾಡಿದ್ದಾರೆ. ಎಲ್ಲ ಹಸುಗೂ ಒಳ್ಳೆ.
ಸರ್.